ರಾಮ ಎಲ್ಲಿಗೆ ಪೋದೆ ರಾಮ ಇಲ್ಲಿ ಬಾರೈ ರಾಮ ಶ್ರೀರಾಮ ರಾಮ ರಘುರಾಮ ಚಂದ್ರ ರಾಮ ರಘುರಾಮ ಚಂದ್ರ. ಸ್ವಾಮಿ ನಿಮ್ಮಯ ಮುಖವ ಕಾಣದೆ ಈ ಮೈಮೆಯಳಿರಲಾರೆ ಕೇಳೈ, ಪ್ರೇಮದಿಂದಲೇ ಬಂದು ಎನ್ನಯ ಕಾಮಿತಾರ್ಥವನಿತ್ತು ಸಲಹು ರಾಮ ಎಲ್ಲಿಗೆ ಪೋದೆ ರಾಮ ಇಲ್ಲಿ ಬಾರೈ ರಾಮ ಶ್ರೀರಾಮ. ಕ್ಷೀರಸಾಗರದಲ್ಲಿ ಶೇಷಶಯನನಾಗಿ ನಾರಾಯಣ ನೀನೇ, ಕ್ರೂರ ದಶಕಂಠನ ಬದೆಯ ತಾಳದೆ ವಾರಿಜ ಭವಸುರರು ದೂರು ಪೇಳಲು ಕರುಣೆಯಿಂದಲೇ ನಾರಿ ಕೌಸಲ್ಯ ಜಠರದೊಳು ನೀ ಸೇರಿ ಉದಿಸುತ್ತ ರಾಮನಾಮವ ಘೋರ ತಾಟಕಿ ಕೊಂದೆಯೇನೈ ರಾಮ ಎಲ್ಲಿಗೆ ಪೋದೆ ರಾಮ ಇಲ್ಲಿ ಬಾರೈ. ಶಿಲೆಯ ನಾರಿಯ ಗೈದು ಶಿವನ ಬಿಲ್ಲನು ಜಯಿಸಿ ವರಿಸುತ್ತ ವೈದೇಹಿಯ ಒಲುಮೆಯಿಂದಲಿ ಜನಕನಾಜ್ಞೆಯ ಸಲ್ಲಿಸಬೇಕೆಂದೆನುತ ಬರದಲಿ ಜಲಜಲೋಚನ ಸೀತ ಲಕ್ಷ್ಮಣ ಸಹಿತ ಮಿಥಿಲೆಗೆ ಪೋದೆಯೇನೈ ರಾಮ ಎಲ್ಲಿಗೆ ಪೋದೆ ರಾಮ ಇಲ್ಲಿ ಬಾರೈ ಶ್ರೀರಾಮ. ಮಡದಿಯ ನುಡಿಯಂತೆ ಕನಕ ಮೃಗವತಾರೆ ಒಡನೆ ನೀ ಪೋಗಲು ಕಡುಮೂರ್ಖ ರಾವಣ ಬಿಡದ ಜಾನಕಿಯನ್ನು ಲಂಕೆಗೆ ಕದ್ದೊಯ್ಯಲು ಕಡೆಗೆ ಮೃಗವನು ಕೊಂದು ಕಡಲ ಶಯನನ ನೀನೇ ನಿನ್ ಸತಿಯ ಕಾಣದೆ ಅರಸಿ ಅತಿ ದುಃಖದಲ್ಲಿ ಮೆಲ್ಲಡೆ ಇರುತ್ತ ಅಡವಿಯ ಅರಸುತ್ತಿರುವೆಯೋ ರಾಮ ಎಲ್ಲಿಗೆ ಪೋದೆ ರಾಮ ಇಲ್ಲಿ ಬಾರೇ. ಮುಂದೆ ಜಟಾಯುನಿಂದ ಸೀತೆಯ ವಾರ್ತೆ ಸುಂದರಾಂಗನೆ ತಿಳಿದು ಅಂದು ಶಬರಿ ಇತ್ತ ಎಂಜಲ ಫಲಗಳ ಪ್ರೀತಿಯಿಂದಲೇ ಸವಿದು ಇಂದ್ರತನಯನ ಕೊಂದು ರವಿಜೆಗೆ ರಾಜ್ಯಭಾರವನಿತ್ತು ಶೀಘ್ರದಿ ಗಂಧವಾಸುತನಿಂದ ಸೀತೆಯ ಕುಶಲ ತಿಳಿಯಲು ಬಯಸುತ್ತಿರುವೆಯೋ ರಾಮ ಎಲ್ಲಿಗೆ ಪೋದೆ ರಾಮ ಇಲ್ಲಿ ಬಾರೈ ರಾಮ ಶ್ರೀರಾಮ.
ತರುಣಿ ಶಿರೋರತ್ನ ನೋಡುತ್ತ ಹರುಷದಿ ವರಕಪಿಗಳು ಕೂಡುತ್ತಾ ಶರದಿಗೆ ಸೇತುವೆ ಕಟ್ಟಿ ಲಂಕೆಗೆ ಪೋಗಿ ಪುರದೊಳು ದಶಕಂಠನ ತರಿದನಾಗಲೇ ಶಿರವ ಬೇಗದಿ ರಾಜ್ಯವನಿತ್ತು ರಾಜ್ಯವನಿತ್ತು ಶೀಘ್ರದಿ ತೆರಳಿ ಪಟ್ಟವ ಸ್ವೀಕರಿಸಿಯೋ ಭದ್ರಾಚಲದಲ್ಲಿ ನೆಲೆಸಿಯ ರಾಮಭದ್ರ. ರಾಮ ಎಲ್ಲಿಗೆ ಪೋದೆ ರಾಮ ಇಲ್ಲಿಗೆ ಬಾರೆ ರಾಮ ಶ್ರೀರಾಮ ರಾಮ ರಘುರಾಮ ಚಂದ್ರ. ರಾಮ ಎಲ್ಲಿಗೆ ಪೋದೆ ರಾಮ ಇಲ್ಲಿ ಬಾರೈ ರಾಮ ಶ್ರೀರಾಮ ರಾಮ ರಘುರಾಮ ಚಂದ್ರ. ರಾಮ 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 ರಾಮ.